ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲ ಕನ್ನಡಿಗರಿಗೆ ನಿಮ್ಮ ರವಿ ಶ್ರೀವತ್ಸ ಮಾಡುವ ನಮಸ್ಕಾರ. ಪ್ರಪಂಚದಲ್ಲಿ ದೇವರು ಎಲ್ಲ ಕಡೆ ಇರಕ್ಕಾಗೋದಿಲ್ಲ ಅಂತಾನೆ ತಾಯಿಯನ್ನು ಸೃಷ್ಟಿ ಮಾಡ್ದ. ಹಾಗೆ ಕನ್ನಡಾಂಬೆ ತಾನೆಲ್ಲ ಕಡೆ ಇರಕ್ಕಾಗಲ್ಲ ಅಂತ ಹೇಳಿ ಈ ನಾರಾಯಣಗೌಡರನ್ನ ಸೃಷ್ಟಿ ಮಾಡಿದ್ಲು. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಕನ್ನಡಿಗರ ಪಾಲಿನ ಹೃದಯ ಶಿವ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಯಾಕೆಂತಂದ್ರೆ ಕನ್ನಡದ ನೆಲ, ಜಲ, ಭಾಷೆ ಈ ಈ ವಿಷಯವಾಗಿ ಇದರ ಅಸ್ತಿತ್ವಕ್ಕಾಗಿ ಪ್ರತಿಯೊಂದು ಹಂತದಲ್ಲೂ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾನೆ ಇದೆ ಸ್ನೇಹಿತರೆ. ಪ್ರತಿಯೊಂದು ಹಂತದಲ್ಲಿ ನೀವು ಆ ಕಾಲದಿಂದ ತಗೊಳ್ಳಿ, ಈ ಕ್ಷಣದವರೆಗೂ ತಗೊಳ್ಳಿ, ಹೋರಾಟ ಅದು ನಡ್ಕೊಂಡು ಬರ್ತಾನೆ ಇದೆ. ಆದರೆ ಪುಣ್ಯಕ್ಕೆ ಆ ಕಾಲದಲ್ಲಿ ನನ್ನ ಡಾಕ್ಟರ್ ರಾಜ್ಕುಮಾರ್ ಸರ್, ನನ್ನ ಡಾಕ್ಟರ್ ವಿಷ್ಣುವರ್ಧನ್ ಸರ್, ನನ್ನ ಡಾಕ್ಟರ್ ಅಂಬರೀಶ್ ಸರ್, ಅತಿರಥ ಮಹಾರಥರು, ಇವರೆಲ್ಲರೂ ಆ ಕಾಲದಲ್ಲಿ ಆ ಕ್ಷಣಕ್ಕೆ ಕರ್ನಾಟಕವನ್ನ, ಕನ್ನಡವನ್ನ, ಕನ್ನಡಿಗರನ್ನ, ಕನ್ನಡದ ನೆಲ, ಭಾಷೆ, ಜಲವನ್ನ ಕಾಪಾಡಿಕೊಂಡೇ ಬಂದಿದ್ದಾರೆ. ಇವತ್ತು ಈ ಮಹಾನ್ ಭಾವರಾದಂತಹ ನಾರಾಯಣಗೌಡರು ಕೂಡ ಆ ಒಂದು ಸಾಲಿನಲ್ಲಿ ನಿಂತು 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 ಪ್ರತಿಯೊಂದು ಹಂತದಲ್ಲೂ ಕನ್ನಡಕ್ಕಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ಕರ್ನಾಟಕದ ಉದ್ದಗಲದಲ್ಲೂ ನೀವು ಕನ್ನಡದ ನಾಮ ಫಲಕಗಳು ಎದ್ದು ತಲೆ ಎತ್ತಿ ರಾರಾಜಿಸ್ತಾ ಇದೆ. ಕನ್ನಡದ ಅಕ್ಷರಮಾಲೆ ಸುಲಲಿತವಾಗಿ ಅಲ್ಲಲ್ಲಿ ಹಾರಾಡ್ತಾ ಇದೆ, ನಲ್ದಾಡ್ತಾ ಇದೆ, ಕುಣಿದಾಡ್ತಾ ಇದೆ ಅಂತಂದ್ರೆ ಅದಕ್ಕೂ ಕಾರಣ ಯಾರು ಅಂತ ನೀವು ಕೇಳಿದ್ರೆ ಇದೇ ನಾರಾಯಣಗೌಡರು. ಸ್ನೇಹಿತರೆ, ನಾನಿವತ್ತು ಇಲ್ಲಿ ನಿಮ್ಮ ಮುಂದೆ ಬರಲಿಕ್ಕೆ ಒಂದೇ ಒಂದು ಕಾರಣ ಏನು ಅಂತಂದ್ರೆ, ಮತ್ತೆ ಕನ್ನಡಿಗರಿಗೋಸ್ಕರ ಇದೇ ನಾರಾಯಣಗೌಡರು ತೊಡೆ ತಟ್ಟಿ ನಿಂತಿದ್ದಾರೆ. ಯಾರ ಮೇಲೆ? ಈಗ ಇರುವಂತಹ ಈ ಎಂ ಎನ್ ಸಿ ಕಂಪನಿಗಳ ಮೇಲೆ. ಈಗ ನಡೀತಾ ಇರ್ತಕ್ಕಂತಹ ಈ ಒಂದಷ್ಟು ವಿಷಯಗಳಿದೆಲ್ಲ, ಅಂದ್ರೆ ಇಲ್ಲಿ ಏನಾಗಿದೆ, ಕನ್ನಡಿಗರಿಗೆ ಕೆಲಸ ಇದ್ದಂಗಾಗಿದೆ ಕಣ್ರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಈ ಕಡೆ ಮಲಯಾಳಿ, ಆ ಕಡೆ ತಮಿಳು, ಆ ಕಡೆ ತೆಲುಗು, ಹಿಂದೆ ಯಾರೋ ಒಬ್ಬ ಇದ್ದಾನೆ ಹಿಂದಿ, ಮೇಲೊಬ್ಬ ಆಂಗ್ಲದವನು, ಈ ರೀತಿ ಐದು ದಿಕ್ಕುಗಳಲ್ಲೂ ಕನ್ನಡಿಗರನ್ನ ಹಾಕೊಂಡು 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 ಹಾಗೆ ತುಳಿತಾ ಇದ್ದಾರೆ ಕಣ್ರಿ. ಮೊದಲೇ ಕರ್ನಾಟಕ ಭಾರತದ ನಕ್ಷೆಯಲ್ಲಿ ಕೆಳಗಡೆ ಇದೆ. ಇವರೆಲ್ಲ ಹೀಗೆ ತುಳಿತಾ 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 ಹೋದ್ರೆ ಒಂದು ದಿವಸ ನನ್ನ ಯಜಮಾನರು ಹೇಳಿದ್ರು ಏನು ಅಂತಂದ್ರೆ, ಹಿಂದೂ ಮಹಾಸಾಗರದಲ್ಲಿ ಈ ಕರ್ನಾಟಕವನ್ನ ಹಾಕಿ ಹಾಗೆ ತುಳಿದು ಬಿಡ್ತಾರೆ ಅಂತ. ಹಾಗಾಗ್ಬಾರ್ದು. ಕನ್ನಡಿಗ ನಿಜವಾಗ್ಲೂ ಸಾರ್ವಭೌಮನಾಗಿ ತಲೆ ಎತ್ತಿ ನಿಲ್ಲಬೇಕು ಅಂತಂದ್ರೆ ನಾಳೆ ಜುಲೈ ಒಂದನೇ ತಾರೀಕು ನಾವೆಲ್ಲ ಒಂದಾಗಿ ಸೇರಬೇಕು. ಯಾರ ಹಿಂದೆ? ನಾರಾಯಣಗೌಡರ ಮುಂದಾಳತ್ವದ ಹಿಂದೆ. ಇದೊಂದು ಎಚ್ಚರಿಕೆ ಗಂಟೆ ಬಾರಿಸ್ಲೇಬೇಕು, ಆಗಾಗ ಬಾರಿಸ್ತಾನೆ ಇರಬೇಕು. ಅಫ್ಕೋರ್ಸ್ we accept, ನಾವು ನಾವು ಒಪ್ಕೋತೀವಿ ಸಿದ್ದರಾಮಯ್ಯನವರು ನಮಗೋಸ್ಕರ ಇದ್ದಾರೆ. ಬಿಜೆಪಿ, ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್, ಜೆ ಡಿ ಎಸ್ ಇದು ಯಾವುದೂ ಅಲ್ಲ.
ಕರ್ನಾಟಕ, ಕನ್ನಡ, ಕನ್ನಡಿಗ, ಇವರಿಗೋಸ್ಕರ ನಾವೆಲ್ಲ ದುಡಿಲೇಬೇಕಾಗಿದೆ. ಇವತ್ತು ನಾವು ಇದನ್ನ ದುಡಿದೆ ಹಾಗೆ ಬಿಟ್ಬಿಟ್ವಿ ಅನ್ಕೊಳ್ಳಿ, ನಾಳೆ ಬರ್ತವಲ್ಲ ನಮ್ಮ ಕಂದಮ್ಮಗಳು, ನಾಳೆ ಅಂಬೆಗಾಲಿಡ್ತಾ ಮೇಲ್ ಬೆಳೀತಾ ಬರ್ತಾರಲ್ಲ ನಮ್ಮ ನಮ್ಮ ನಾಭಿಯಿಂದ, ನಮ್ಮ ಹೊಟ್ಟೆಯಲ್ಲಿ, ನಮ್ಮ ಕರುಳಿಂದ ಹುಟ್ಟಿದಂತಹ ಮಕ್ಕಳುಗಳು, ಅವು ಕೇಳ್ತವೆ ನೀವೇನ್ರಯ್ಯ ಮಾಡಿದ್ರಿ ನಮಗೋಸ್ಕರ ಅಂತ. ಅವರು ನಮಗೆ ಶಾಪ ಹಾಕ್ಬಾರ್ದು. ನಾವು ಅವ್ರಿಗೆ ವರವಾಗಿ ಒಂದಷ್ಟು ಕೆಲಸಗಳನ್ನ ಮಾಡಿಬಿಟ್ಟು ಹೋಗ್ಬೇಕು. ಅದಕ್ಕೆ ಇವರು ಮುಂದಾಳತ್ವ ವಹಿಸುವಾಗ ನಾವೆಲ್ಲ ಇವ್ರ ಜೊತೆ ಸೇರಿ ನಾವು ಇದರಲ್ಲೂ ಕೂಡ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕಕ್ಕೆ, ಕನ್ನಡಿಗರಿಗೆ, ಕನ್ನಡದ ಮಣ್ಣಿಗೆ, ಜಲಕ್ಕೆ, ಭಾಷೆಗೆ ಒಂದು ಗೆಲುವು ಸಿಗೋ ಹಾಗೆ ಮಾಡಬೇಕು. ಆ ನಿಟ್ಟಿನಲ್ಲಿ ಒಂದನೇ ತಾರೀಕು, ಜುಲೈ ಒಂದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಕನ್ನಡಿಗನಿಗೆ ಆದ್ಯತೆ, ಕನ್ನಡಿಗನಿಗೆ ಕೆಲಸ, ಕನ್ನಡಿಗನಿಗೆ ಎಲ್ಲ ರೀತಿ ನೀತಿ ವಿಧಿ ವಿಧಾನದಲ್ಲೂ ಅವನಿಗೆ ಸಾರ್ವಭೌಮತ್ವವನ್ನು ಕಟ್ಕೊಡ್ಬೇಕು ಅನ್ನೋ ಒಂದು ಹೋರಾಟ. ಆ ಹೋರಾಟದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ, ನೀವು ಬನ್ನಿ. ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಾರಾಯಣಗೌಡರು ನಿಂತಿದ್ರೆ ಇವರ ಎಲ್ಲರ ಹಿಂದೆ, ಎಲ್ಲ ಕನ್ನಡಿಗರ ಹಿಂದೆ ಒಂದು ಪುಟ್ಟದಾಗಿ ನಾನು ನನ್ನ ಹೋರಾಟವನ್ನ ಮಾಡ್ತೇನೆ. ಕರ್ನಾಟಕಕ್ಕಾಗಿ, ಕನ್ನಡಕ್ಕಾಗಿ, ಕನ್ನಡದ ಮಣ್ಣಿಗಾಗಿ, ನನ್ನ ಕನ್ನಡದ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮಂದಿರಿಗಾಗಿ ಈ ಜೀವ. ಜೈ ಕರ್ನಾಟಕ ಮಾತೆ.